Hi friends, welcome to unboxing Kannada. ನಾನಿವತ್ತೊಂದು ರೋಪ್ ವೇಯನ್ನು ಹಿಡ್ಕೊಂಡು ಬಂದಿರುವಂಥದ್ದು ಆಯ್ತಾ. ಅಂದ್ರೆ ನನ್ನ ಫ್ರೆಂಡ್ ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ ನಾನೊಂದು ಏಥರ್ ಎನರ್ಜಿದ್ದು, ಇವರದೊಂದು ಎಲೆಕ್ಟ್ರಿಕ್ ಸ್ಕೂಟಿಯ ಬಗ್ಗೆ ಒಂದು ರಿವ್ಯೂ ಮಾಡಿದ್ದೆ, ಯೂಸರ್ ರಿವ್ಯೂ. ಅವರೇ ಇವತ್ತೊಂದು ಅಂದ್ರೆ ಅವರ ಮನೆಯಲ್ಲಿ ಮನೆಯ ಕೆಲಸಗಾರರ ಒಂದು ಅಭಾವ ಏನಿದೆ, ಈ ಅಭಾವವನ್ನು ತಪ್ಪಿಸ್ಲಿಕ್ಕೆ ಅಂತ ಹೇಳಿ ಅವರು ಮನೆಯಲ್ಲೇ ಒಂದು ಈ ರೋಪ್ ವೇಯನ್ನು ಸ್ಟಾರ್ಟ್ ಮಾಡಿದ್ರು ಆಯ್ತಾ. ಆ ರೋಪ್ ವೇ ಮುಖಾಂತರ ಅವರು ಮನೆಯಲ್ಲಿ ಏನು ಅಡಿಕೆ ತೋಟದಲ್ಲಿರುವಂತಹ ಏನು ಅಡಿಕೆಯ ಚೀಲಗಳನ್ನು ಸಾಗಿಸೋದಾಗಿರ್ಬೋದು, ಗೊಬ್ಬರಗಳನ್ನು ಸಾಗಿಸೋದಾಗಿರ್ಬೋದು, ಎಲ್ಲ ಕೆಲಸಗಾರರ ಅಭಾವವನ್ನು ತಪ್ಪಿಸ್ಲಿಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿರುವಂತಹ ಈ ಒಂದು ropeway ತುಂಬಾ ಅಂದ್ರೆ ತುಂಬಾ ಕೆಲಸಗಾರರ ಒಂದು ಪರಿಶ್ರಮವನ್ನು ಕಡಿಮೆ ಮಾಡಿದೆ ಆಯ್ತು ಇವರಿಗೆ. ಆ ಈ ropeway ಮಾಡ್ಲಿಕ್ಕೆ ಇವರಿಗೆ ಎಲ್ಲಿಂದ ಈ ಒಂದು ಪ್ಲಾನ್ ಸಿಕ್ಕಿತ್ತು, ಇದರಿಂದ ಏನೆಲ್ಲ ಲಾಭಗಳಿವೆ, ಇದಕ್ಕೆ ಎಷ್ಟು ಖರ್ಚಾಗಿದೆ, ಎಲ್ಲ ವಿಚಾರಗಳನ್ನ ರಾಜೇಶ್ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ರಾಜೇಶ್ ಅವರೇ ನಮಸ್ತೆ.
ನಮಸ್ತೆ.
ಈ ಹಿಂದೆ ನಾವೊಂದು ವಿಡಿಯೋ ಮಾಡಿದ್ದೆವು, ಆದ್ರೆ ಇವತ್ತು ನಾನು ನಿಮ್ಮ ಈ ಒಂದು ಹೊಸ ಒಂದು ಆವಿಷ್ಕಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಈ ಗ್ರಾಮೀಣ ಭಾಗದಲ್ಲೆಲ್ಲ ಈ ತರದ್ದು ರೋಪ್ ಎಲ್ಲ ಮಾಡುವಂತ ತುಂಬಾ ಕಷ್ಟ ಅಂತ ಹೆಚ್ಚಿನವರು ಅಂದ್ರೆ ವಿಡಿಯೋ ನೋಡಿರ್ತಾರೆ, ಆದ್ರೆ ಅದನ್ನು ರೆಡಿ ಮಾಡೋದು ತುಂಬಾ ಕಷ್ಟ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಈ ಒಂದು ಪ್ಲಾನ್ ನಿಮ್ಗೆ ಎಲ್ಲಿಂದ ಸಿಕ್ಕಿತ್ತು ಅಂತ ಹೇಳೋದು?
ಫಸ್ಟ್ ಅಂದ್ರೆ ನಾನು ಆ, ಹೊರಗಡೆ ಅಬ್ರಾಡಲ್ಲಿ ಜಾಬ್ ಅಲ್ಲಿ ಇದ್ದು, ಹೊರಗೆ ಬೆಂಗಳೂರಲ್ಲಿ ಜಾಬ್ ಅಲ್ಲಿ ಜಾಬ್ ಮಾಡಿ ಕೃಷಿಗೆ ಅಂತ ಬಂದಾಗ ಫಸ್ಟ್ ಫೇಸ್ ಮಾಡಿದ್ದು ಅಂದ್ರೆ man power.
Man power
so ಅಲ್ಲಿ ಅದರಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಸಾದಾ ಯಾವ್ದೋ ಸಣ್ಣ ಸಣ್ಣ ನಮಗೆ ಈಸಿ ಆಗಿರುವಂತ ಎಕ್ವಿಪ್ಮೆಂಟ್ ಮಾಡ್ಕೋಬೇಕು. ಸೊ ಆ ಥರದಲ್ಲಿ ಮಾಡ್ಕೊಂಡಾಗ ನಾನು ಇದರಲ್ಲಿ ಒಂದು ಇದೊಂದು ನಾನು ಮಾಡಿರೋ ಕೆಲವೊಂದು ಇನ್ನೋವೇಷನ್ಗಳಲ್ಲಿ ಇದು ಒಂದು. ಸೊ ಅಂದ್ರೆ ಕಡಿಮೆ ಖರ್ಚಲ್ಲಿ ನಂಗೆ ಫ್ಯೂಯಲ್ ಖರ್ಚಾಗಬಾರ್ದು, ಮ್ಯಾನ್ ಪವರ್ ರೆಡ್ಯೂಸ್ ಆಗಬೇಕು. ಸೊ ಆ ಥರದ ಕೆಲವು ಪಾಯಿಂಟ್ಸ್ ಅಂದ್ರೆ ನಾನು ತುಂಬಾ ಇನ್ವೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಸೊ ಕಮ್ಮಿ ಇನ್ವೆಸ್ಟ್ ಮಾಡಿ ಯಾವ್ದ್ರಲ್ಲಿ ಜಾಸ್ತಿ ನಮಗೆ ಔಟ್ಪುಟ್ ಸಿಗ್ಬೋದು ಅಂತ ಟ್ರೈ ಮಾಡ್ಲಿಕ್ಕೆ ಹೋದದ್ದು ರೋಪಿ. ರೋಪಿ ಅಂತ ನಂಗೆ ಪ್ಲಾನ್ ಬಂದದ್ದು ಅಂತ ಹೇಳಿದ್ರೆ ನಾನು ಇದೇ ಅದೇ ಈಗ ಆಲ್ಮೋಸ್ಟ್ ಯೂಟ್ಯೂಬ್ ಅಲ್ಲಿ ನಿಮಗೆ ಕೇಲ್ ಸುಮಾರು ಐಡಿಯಾಸ್ ಸಿಗುತ್ತೆ.
ಯೂಟ್ಯೂಬಲ್ಲಿ ಸಿಗುವಂಥದ್ದು. ಹೌದು
ಸೊ ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋದಾಗ ಅದು ಕೆಲವೊಂದು ಖರ್ಚು ವೆಚ್ಚಗಳು ನಮಗೆ ಸ್ವಲ್ಪ ಕೆಲವು ಭರಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಕೆಲವೊಂದು ನಮಗೆ ಮಾಡ್ಲಿಕ್ಕೆ ಆಗ್ಬೋದು.
ಹೌದು
ಮತ್ತೆ ಆ ಟೈಮಲ್ಲಿ ನಾನು ನೋಡಿದ್ದು ಅದೇ ಸಾಗಾಟ ಮಾಡ್ಲಿಕ್ಕೆ ಯಾವ್ದೆಲ್ಲ ಆಪ್ಷನ್ಸ್ ಇದೆ ಅಂತ. ರೋಪೇಸ್ ನಾನು ಮುಂಚಿನ ನೋಡ್ಕೊಂಡು ಬಂದಿದ್ದೇನೆ, ಬಟ್ ಅದು ಕೆಲವೊಂದು ಪ್ಲೇಸ್ ಅಲ್ಲಿ ಮಾತ್ರ, ಅಂದ್ರೆ ಹೈಟ್ ಇಂದ ಯೂಸ್ ಮಾಡ್ಲಿಕ್ಕೆ ಮಾಡಿರೋದು ನಾನು ನೋಡಿದ್ದೇನೆ. ಬಟ್ ಸೇಮ್ ಲೆವೆಲ್ ಅಲ್ಲಿ ರೋಪೇ ಮಾಡ್ಬೋದಾ ಅಂತ ಹೇಳೋದು ನಂಗೆ ಆ ಐಡಿಯಾ ಇರಲಿಲ್ಲ.
ರೋಪ್ ಐಡಿಯಾ ಇರಲಿಲ್ಲ.
ಸೊ ನಾನು ಇದನ್ನು ಆಲ್ಮೋಸ್ಟ್ ಬೇಸ್ ಇಂದ ಅಂದ್ರೆ ಸ್ಕ್ರಾಚ್ ಇಂದಾನೆ ಸ್ಟಾರ್ಟ್ ಮಾಡಿದ್ದು ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು ಇದನ್ನು ರೋಪೇ ಬದ್ ಈ ವಿ- ಇದನ್ನ ರೋಪ್ ಬದಲು ಸ್ಟಾರ್ಟಿಂಗ್ ಅಲ್ಲಿ ಯೂಸ್ ಮಾಡಿದ್ದು ನಮ್ದು ಸಿಕ್ಸ್ ಎಮ್ ಎಮ್ ರಾಡ್ ಬರ್ತದೆ, ಇದಕ್ಕೆ ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ತಾರಲ್ಲ, ಆ ವೈರ್ನ ಯೂಸ್ ಮಾಡಿ ಅದ್ರ ಮೇಲೆ ಈ ತರದ ವೀಲ್ ಹಾಕಿ ಟ್ರೈ ಮಾಡಿದ್ದು.
ಓಕೆ, ಹೌದು, ಕನ್ಸ್ಟ್ರಕ್ಷನ್ ಯೂಸ್ ಮಾಡೋದು.
ಸೊ ಅದು ಪರವಾಗಿಲ್ಲ, ಒಂದಿಷ್ಟು ದೂರಕ್ಕೆ ಪರವಾಗಿಲ್ಲ ಅಂತ ಆದ್ಮೇಲೆ ಮತ್ತೆ ನಾನು ಇದನ್ನು ಪರ್ಚೇಸ್ ಮಾಡಿರೋದು.
ಹಾಂ, ರೋಪ್ ತಂದಿರುವಂಥದ್ದು.
ಸೊ ನನ್ನ ಮೇನ್ಲಿ ಇದರಲ್ಲಿ ನಾನು ಈ ಇದಕ್ಕೆ ನನಗೆ ಕಾಸ್ಟ್ ಬಿದ್ದಿರೋದು ಈ ರೋಪಿಗೆ ನಾನು ಮಾಡಿರೋದಕ್ಕೆ ಆಲ್ಮೋಸ್ಟ್ ಒಂದು ಟೆನ್ ತೌಸಂಡ್ ಆಗಿರ್ಬೋದು ಮ್ಯಾಕ್ಸಿಮಮ್ ಖರ್ಚು ಬಿದ್ದಿರೋದು.
ಓಕೆ ಓಕೆ
ಅಂದ್ರೆ ಫ್ಯಾಬ್ರಿಕೇಶನ್ ನಾನೇ ಮಾಡೋದ್ರಿಂದ, ವೆಲ್ಡಿಂಗ್ ಎಲ್ಲ ನಾನೇ ಮಾಡೋದ್ರಿಂದ ನಂಗೆ ಅಷ್ಟು ದೊಡ್ಡ ಕಾಸ್ಟ್ ಬೀಳಿಲ್ಲ.
ಓಕೆ ವೆಲ್ಡಿಂಗ್ ಎಲ್ಲ ನೀವು
ಹೊರಗಡೆ ಮಾಡಿಸಿದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಬೀಳ್ಬೋದು. ಬಟ್ ನಾನು ಮೇನ್ ಆಗಿ ಇದರಲ್ಲಿ ಅದೇ ನಾನು ಇದನ್ನು ಯಾವುದಕ್ಕೆಲ್ಲ ಯೂಸ್ ಮಾಡ್ತೇನೆ ಅಂತ ಹೇಳಿದ್ರೆ, ಒಂದು ಅಡಿಕೆಯನ್ನು ಸಾಗಿಸ್ಲಿಕ್ಕೆ, ಅಡಿಕೆ ಕೊಯ್ಲು ಟೈಮಲ್ಲಿ, ಮತ್ತೆ ಈ ತರದ ಇದು ಆ, ಕಡ್ದು ಅಂದ್ರೆ ಸತ್ತಿರೋ ಅಡಿಕೆಯನ್ನು ಕಡ್ದು ಹಾಕಿರ್ತೇವಲ್ಲ, ಅದನ್ನು ತಗೊಂಡು ಹೋಗ್ಲಿಕ್ಕೆ, ಅಥವಾ ಕಟ್ಟಿಗೆಯನ್ನು ತಗೊಂಡು ಹೋಗ್ಲಿಕ್ಕೆ, ತೆಂಗಿನಕಾಯಿ ತಗೊಂಡು ಹೋಗ್ಲಿಕ್ಕೆ, ಸೋಗೆ ಸೋಗೆ ತೆಗೆಯುವಾಗ ಆ ಸೋಗೆಯನ್ನು ತಗೊಂಡು ಹೋಗ್ಲಿಕ್ಕೆ.
ಅಡಿಕೆ
ಸೊ ಆಲ್ಮೋಸ್ಟ್ ಎಲ್ಲದಕ್ಕೂ ನಾನು ಯೂಸ್ ಮಾಡ್ತೇನೆ. ಬಟ್ ನಾನು ನನ್ನ ಮ್ಯಾಕ್ಸಿಮಮ್ ನಾನು ಇದನ್ನು ಯೂಸ್ ಮಾಡೋದು ಅಂದ್ರೆ ನಾನು ಫ್ರೀ ಟೈಮಲ್ಲಿ ತೋಟಕ್ಕೆ ಬಂದಾಗ ಹೊತ್ಕೊಂಡು ಬರ್ಲಿಕ್ಕೆ ನಂಗೆ ಆಗುದಿಲ್ಲ. ಸೊ ಆವಾಗ ನಾನು ಇದನ್ನು ಯೂಸ್ ಮಾಡ್ತೇನೆ. ಮತ್ತೆ ಕೆಲಸದವರ ಹತ್ರನೇ ಇದನ್ನು ಮಾಡಿ ಇದು ನಿಮಗೆ ಲಾಭ ಆಗ್ಬೋದು ಅಂತ ನನಗೆ ಹೇಳಲಿಕ್ಕೆ ಚಾನ್ಸಸ್ ಇಲ್ಲ.
ಹೇಳಲಿಕ್ಕೆ ಸಾಧ್ಯ ಇಲ್ಲ,
ನಮ್ಮ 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 ಕೆಲಸನ ನಾವೇ ಮಾಡ್ಕೊಳ್ಳುವ ಟೈಮಲ್ಲಿ ನಮ್ಗೆ ಇದು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗ್ತದೆ.
ಯೂಸ್ ಆಗ್ತದೆ.
ಮತ್ತೆ ಅದೇ ಒಂದು ಖರ್ಚು, ಇದಕ್ಕೆ ನನಗೆ ದೊಡ್ಡ ಖರ್ಚು ಬೀಳಲಿಲ್ಲ. ನನಗೆ ಈ ರೋಪಿಗೆ ಬಿಟ್ಟು ಅದಕ್ಕೆ ಬೇರೆ ಖರ್ಚು, ಈ ವೀಲ್ ಮತ್ತೆ ರೋಪಿಗೆ ಜಾಸ್ತಿ ನಾನು ಖರ್ಚು ಬಿದ್ದಿರೋದು, ಮತ್ತೆ ಫ್ಯಾಬ್ರಿಕೇಶನ್ ನಾನೇ ಮಾಡೋದ್ರಿಂದ ಸರಿ ನನಗೆ ಈ ರೋಪಿಗೆ ಇದು ಸಿಕ್ಸ್, ನಾನು six M M U rod use ಮಾಡಿರೋ, ರೋಪ್ ಯೂಸ್ ಮಾಡಿರೋದು.
ಹಾಂ, ಫಸ್ಟ್ ಫಸ್ಟ್ ಮಾಡಿರೋ.
ಸೊ ಅದು ಅಪ್ಲಿಕೇಶನ್ ಮೇಲೆ ನಿಮಗೆ ವೇಟ್ ಜಾಸ್ತಿ ಬೇಕು ಅಂತಿದ್ರೆ ಚೇಂಜ್ ಮಾಡ್ಕೊಳ್ಬೋದು. ಇದರಲ್ಲಿ ಎರಡು ಟೈಪ್ ಇದೆ ಒಂದು ರೋಪ್ ವೇಲಿ. ಒಂದು ಸಿಂಗಲ್ ರೋಪಿ, ಯಾವುದೇ ಮಧ್ಯದಲ್ಲಿ ಯಾವುದೇ ಸಪೋರ್ಟ್ ಇಲ್ಲದೆ.
ಓಕೆ
ಬಟ್ ಇದರಲ್ಲಿ ಇಲ್ಲಿ ಮಧ್ಯದಲ್ಲಿ ಸಪೋರ್ಟ್ ಕೊಟ್ಟಿದ್ದೇನೆ.
ಓಕೆ ಅಡಿಕೆ ಅಡಿಕೆ ಮರಕ್ಕೆ ನೀವು
ಮಧ್ಯದಲ್ಲಿ ಅಲ್ಲಲ್ಲಿ ಒಂದು ಅಡಿಕೆ ಮರಕ್ಕೆ ಸಪೋರ್ಟ್ ತಗೊಂಡು ಮಧ್ಯ ಮಧ್ಯದಲ್ಲಿ ಸಪೋರ್ಟ್ ತಗೊಂಡು ಮಾಡಿರೋ ರೋಪ್. ಸೊ ಅಂದ್ರೆ ಲೆವೆಲ್ ಸೇಮ್ ಲೆವೆಲ್ ಇರುವಂತ ಜಾಗ ಜಾಗಕ್ಕೆ ಮಾಡಿರೋದು. ಸೊ ಇವಾಗ ನಾನು ಇದರಲ್ಲಿ ಆಲ್ಮೋಸ್ಟ್ ಒಂದು ನಲ್ವತ್ತು ಐವತ್ತು ಕೆಜಿ ತನಕ ವೆಯ್ಟ್ ಹಾಕ್ಬೋದು ಮ್ಯಾಕ್ಸಿಮಮ್, ಅಷ್ಟು ಕೆಪಾಸಿಟಿ ತನಕ ನಾನು ಮಾಡ್ಕೊಂಡಿರೋದು. ಇದರಲ್ಲಿ ಈಗ ನಾನು ಇಲ್ಲಿ ಸುಮಾರು ಜನ ಬಂದ್ರು ನೋಡ್ಲಿಕ್ಕೆ ಇದನ್ನಂದ್ರೆ ಈ ರೋಪನ್ನು ನೋಡ್ಕೊಂಡು ಹೋದ್ರೆ ಸುಮಾರು ಜನ ಬಂದಿದ್ದಾರೆ.
ನೋಡ್ಕೊಂಡು.
ಅಂದ್ರೆ ಅವ್ರು ಮಾಡ್ತಾ ಇದ್ದಾರೆ, ಬಟ್ ಅವರ ಅಪ್ಲಿಕೇಶನ್ ಇದು ಅಪ್ಲೈ ಮಾಡ್ಬೋದು ಅಂತ ಹೇಳ್ಕೊಂಡು, ಅಂದ್ರೆ ಆಲ್ಮೋಸ್ಟ್ ಬಂದವರೆಲ್ಲ ಸಿಂಗಲ್ ರೋಪ್ ಯೂಸ್ ಮಾಡ್ಲಿಕ್ಕೆ ಬಂದವರು. ಅಂದ್ರೆ ಹೈಟ್ ಮನೆ ಇರ್ತದೆ, ಕೆಳಗೆ ತುಂಬಾ ಗುಂಡಿಯಲ್ಲಿ ಮನೆ, ಅಂದ್ರೆ ಆ ಆ ಸ್ಲೋಪಿಗೆ ಅವರು ಹಾಕೊಂಡು ಮಾಡುವಂತ, ಅದಕ್ಕೆ ಅಲ್ಲಿ ಸಪೋರ್ಟ್ ಏನಿಲ್ಲ.
ಓಕೆ ಹೌದು
ಬಟ್ ಇದು ವಿತ್ ಸಪೋರ್ಟ್ ಅಲ್ಲಿ ಮಾಡಿರೋದು. ಸೊ ನನಗೆ ಇದರಲ್ಲಿ ಅಂದ್ರೆ ಯೂಸ್ ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗ್ತಾ ಇದೆ. ಬಟ್ ಎಲ್ಲ ಟೈಮಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಬಟ್ ಇನ್ನೊಂದು ಪ್ಲಸ್ ಅಂತ ಹೇಳಿದ್ರೆ ಇದೊಂದು ಪರ್ಮನೆಂಟ್ ಅಲ್ಲ ಇದು.
ಓಕೆ
ಸೊ ನನಗೆ ಇದನ್ನು ಇವಾಗ ಇಲ್ಲಿ ಇಲ್ಲಿ ಬೇಕು, ನೆಕ್ಸ್ಟ್ ಟೈಮ್ ಇನ್ನೊಂದು ತೋಟಕ್ಕೆ ಬೇಕು ಅಂತ ಹೇಳಿದ್ರೆ ಇದನ್ನು ಬಿಚ್ಚಿ ಇನ್ನೊಂದು ಕಡೆ ಹಾಕೊಳ್ಳುವಂತ ವ್ಯವಸ್ಥೆ ಇದೆ.
ಹಾಕುವಂತ ಆ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದೀರಿ.
ಸೊ ಪರ್ಮನೆಂಟ್ ಮಾಡ್ಕೊಂಡಿದ್ದಲ್ಲ, ಕೆಲವೊಂದು ಕಡೆ ಪರ್ಮನೆಂಟ್ ಇರ್ತದೆ. ಸೊ ಇದನ್ನು ನಾನು ಚೇಂಜ್ ಮಾಡ್ಕೊಳ್ಬಹುದು. ಆಮೇಲೆ ಅದೇ ಈ ಈ ಈ ರೋಪ್ ಆಗ್ಲಿ ನಿಮ್ಗೆ ಈ ವೀಲ್ ಆಗ್ಲಿ, ಈಗ ನೆಕ್ಸ್ಟ್ ಯಾರಾದ್ರೂ ಮಾಡ್ಬೇಕು ಅಂತ ಇದ್ರೆ ಬಂದು ನೋಡ್ಬೋದು, ಆರಾಮ್ಸೆ ನೋಡ್ಬೋದು ಇಲ್ಲಿ ಬಂದು. ಅಂದ್ರೆ ಅವರಿಗೆ ಒಂದು ಐಡಿಯಾ ಸಿಗ್ಬೋದು. ನಾನು ಇಲ್ಲಿ ಬಂದವ್ರು ಹೆಚ್ಚಿನವ್ರು ಅದನ್ನೇ ಹೇಳಿದ್ದು, ನಂಗೆ ಒಂದು ಐಡಿಯಾ ಸಿಗ್ಲಿ, ನಾನು ನೋಡ್ಕೊಂಡು ಹೋಗ್ತೇನೆ ಅಂತ. ಯಾರು ಬಂದ್ರು ನಾನು ತೋರಿಸ್ತೇನೆ, ನನ್ನ ನನ್ನ ಅಪ್ಲಿಕೇಶನ್ ಏನಿದೆ ಅದನ್ನ ನಾನು ತೋರಿಸ್ತೇನೆ. ಅವರಿಗೆ ಬೇಕಾದ್ರೆ ಆ ಅಪ್ಲಿಕೇಶನ್ ಅವ್ರು ಚೇಂಜ್ ಮಾಡ್ಕೊಳ್ಬೋದು.
ಓಕೆ
ಇಲ್ಲಿ ಈಗ ನನಗೆ ಇದ್ರಲ್ಲಿ ಮೇನ್ ಈ ಮೆಟೀರಿಯಲ್ ಎಲ್ಲಾನು ನಾನು ಮಂಗಳೂರು ಬಂದರಿಂದ ತಗೊಂಡು ಬಂದದ್ದು.
ಓಕೆ ಅಂದರೆ ಸ್ಕ್ರ್ಯಾಪಿಂದ ತಗೊಂಬಂದಿರೋ.
ಅಲ್ಲ, ಇದು ಸ್ಕ್ರಾಪಲ್ಲಿ ಸಿಗ್ತದೆ, ಕೆಲವು ಕಡೆ ಸಿಗ್ತದೆ, ಕೆಲವು ಮೆಟೀರಿಯಲ್ ಸಿಗ್ತದೆ.
ಓಕೆ
ಬಟ್ ಅಲ್ಲಿ ಹೋಗಿ ಬಾರ್ಗೇನಿಂಗ್ ಮಾಡಿ ತಗೊಂಡ್ ಬರ್ಬೇಕು.
ಹೌದು
ನಮಗೆ ಅದರ ಬಗ್ಗೆ ಐಡಿಯಾ ಇದ್ರೆ ಅದು ಬೆಟರ್.
ಹೌದು ಹೌದು.
ಇಲ್ಲ ಆನ್ಲೈನ್ ತರಿಸ್ಬೋದು, ಇಲ್ಲ ನೀವು ನೀವು ಹೋಗಿ.
ಇದು ನೀವು ಹೊಸದಾಗಿ ಹಾಕಿರುವಂಥ, ಓಕೆ, ಪರ್ಚೇಸ್ ಮಾಡಿರುವಂಥ
ಇದು ನಾನು ಹೊಸದಾಗಿ ಪರ್ಚೇಸ್ ಮಾಡಿರೋದು. ಇದು ಮೀಟ್ರಿಗೆ ಏಯ್ಟಿ ರುಪೀಸ್ ಸೆವೆಂಟಿ ರುಪೀಸ್ ಏನೋ ಇದೆ.
ಒಂದು ಮೀಟ್ರಿಗೆ ಎಷ್ಟು ಎಷ್ಟು ಲಾಂಗ್ ಹಾಕಿದ್ರಿ ಇದನ್ನು?
ಇದು ಇದರ ಥಿಕ್ನೆಸ್ ಇದನ್ನು ಟೋಟಲ್ ಇದು ಹಂಡ್ರೆಡ್ ಮೀಟರ್ಸ್ ಇದೆ, ಹಂಡ್ರೆಡ್ ಮೀಟರ್ ಉದ್ದ ಇದೆ.
ಹಂಡ್ರೆಡ್ ಮೀಟರ್ಸನ್ನು ನೀವು ಅದನ್ನು ಇದು ಮಾಡಿ.
ಸೊ ಇದು ಲೆಂತ್ ದೂರ ಜಾಸ್ತಿ ಆದಷ್ಟು ಥಿಕ್ನೆಸ್ ನ ಚೇಂಜ್ ಮಾಡ್ಕೋಬೇಕಾಗ್ತದೆ.
ಹಾಂ, ಸ್ವಲ್ಪ ಜಾಸ್ತಿ.
ಮತ್ತೆ ಲೋಡ್ ಲೋಡ್ನ ಮೇಲೆ ಇದು ಸಹ ಚೇಂಜ್ ಆಗ್ತಾ ಹೋಗ್ತದೆ.
ಓಕೆ ಓಕೆ ಇದೆಲ್ಲ ನೀವು ಸ್ಕ್ರ್ಯಾಪಿಂದಾನೇ ಯೂಸ್ ಮಾಡಿರುವಂಥದ್ದು?
ಸೊ ಅದನ್ನು ನೋಡ್ಕೊಂಡು ಚೇಂಜಸ್ ಮಾಡ್ಕೊಳ್ಬಹುದು. ಹಾ, ಇದೆಲ್ಲ ಸ್ಕ್ರಾಪ್ ಮೆಟೀರಿಯಲ್ ತಂದಿರೋದು, ಸ್ಕ್ರಾಪ್ ಇಂದಾನೆ ತಂದಿರೋದು.
ಇನ್ನು
ಇದಾಗ್ಲಿ ಇದಾಗ್ಲಿ ಇದೆಲ್ಲನೂ ಕಬ್ಬಿಣ ಎಲ್ಲನೂ ಸ್ಕ್ರಾಪ್ ಇಂದ. ಅಂದ್ರೆ ನಿಮಗೆ ಇದೆಲ್ಲ ಈ ಕಬ್ಬಿಣ ಎಲ್ಲ ಬಂದ್ಬಿಟ್ಟು ನಿಮಗೆ ಕನ್ಸ್ಟ್ರಕ್ಷನ್ ಇದಕ್ಕೆ ಸಿಗುವಂಥದ್ದು.
ಸ್ಕ್ರ್ಯಾಪಿಂದ ಅಂದ್ರೆ ಮನೆ ಕನ್ಸ್ಟ್ರಕ್ಷನ್ ಇದರಲ್ಲಿ ಸಿಗುವಂಥ.
ಅದು ಆಲ್ಮೋಸ್ಟ್ ಎಲ್ಲ ಮೆಟೀರಿಯಲ್ ನಿಮಗೆ ಸಿಗ್ತದೆ. ಈವನ್ ವೀಲ್ ಕೂಡ ಸ್ಕ್ರಾಪ್ ಅಲ್ಲಿ ಸಿಗ್ತದೆ, ಸ್ವಲ್ಪ ಹುಡುಕ್ಬೇಕಾಗ್ತದೆ.
ಹೌದು,
ಹುಡುಕಿದ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಸ್ಕ್ರಾಪ್ ಅಲ್ಲಿ ಸಿಗ್ತದೆ.
ಇದಂದ್ರೆ ಬೇರಿಂಗ್ ಬರುವಂಥ ವೀಲ್ ಅಲ್ಲ ಅದು?
ಆ ಬೇರಿಂಗ್ ಬೇರಿಂಗ್ ಬರುವಂತ ವೀಲ್ ಇದು ಬಂದ್ಬಿಟ್ಟು ಸ್ವಲ್ಪ ಸ್ಟ್ರೆಂತ್ ಬೇಕು, ಜಾಸ್ತಿ ಬೇಕು.
ಹೌದು, ಲೋಡ್ ಲೋಡ್
ಈ ವೀಲ್ ಸ್ವಲ್ಪ ಲೋಡ್ ತಡೆಯುವಷ್ಟು, ಮತ್ತೆ ಕಂಟಿನ್ಯೂಸ್ ಯೂಸ್ ಮಾಡಿದಾಗ ವೇರ್ ಆಗ್ತಾ ಹೋಗ್ತದೆ.
ಹೌದು.
ಸೊ ಅದನ್ನು ಅದನ್ನು ನೋಡ್ಕೊಂಡು ಅವ್ರು ಚೇಂಜ್ ಮಾಡ್ಕೊಳ್ಬೋದು. ಇದು ಯಾವ ಸೈಜ್ ಬೇಕಾದ್ರೂ ಮಾಡ್ಬೋದು. ಇದರ ಈ ವೀಲ್ನ ಗ್ರೂ ಮತ್ತು ಇದರ ಇದು ಮ್ಯಾಚ್ ಮಾಡ್ಕೊಳ್ಬೇಕು.
ಹಾಂ, ಫಸ್ಟ್ ಅದನ್ನು ಮ್ಯಾಚ್ ಮಾಡಿ,
ಈ ಥಿಕ್ನೆಸ್ ಮತ್ತು ರೋಪ್ ಥಿಕ್ನೆಸ್ ಮತ್ತು ಇದರ ಗ್ರೂವನ್ನು ನೋಡ್ಕೊಂಡು ತಗೊಳ್ಬೇಕು ಪರ್ಚೇಸ್ ಮಾಡುವಾಗ.
ಗ್ರೋನ್ ಫಸ್ಟ್ ಮ್ಯಾಚ್ ಮಾಡಿ
ಸೊ ಅದೊಂದು ಕೆಲವು ಐಡಿಯಾಸ್ ಇದ್ರೆ ಇದನ್ನ ಭಾರಿ ಸ್ಪೆಷಲ್ ಏನಿಲ್ಲ ಇದರಲ್ಲಿ. ಸಿಂಪಲ್ ಆಗಿ ನಮಗೆ ಮೆಟೀರಿಯಲ್ ಸಿಗುವಂಥದ್ದಲ್ಲಿ ತಗೊಂಡು ಮಾಡ್ಬ ಟ್ರೈ ಮಾಡ್ಬೋದು. ಅಂದ್ರೆ ನಾನು ಹೇಳೋದಂದ್ರೆ ಮಾಡೋರು ಇದ್ರೆ ಒಂದ್ಸಲ ಬಂದು ನೋಡಿ ಐಡಿಯಾ ಸಿಗ್ತದೆ, ಮತ್ತೆ ಬೇಕಾದ್ರೆ ನಿಮಗೆ ನಿಮಗೆ ಬೇಕಾದ ಅಪ್ಲಿಕೇಶನ್ಗೆ ಯೂಸ್ ಮಾಡ್ಕೊಳ್ಬೋದು ಅಂತ ನಾನು ಹೇಳೋದು.
ಅವರಿಗೊಂದು ಐಡಿಯಾ ಸಿಗುತ್ತೆ. ಅಂದ್ರೆ ಮೊದಲು ಈ ಒಂದು ಪ್ಲಾನ್ ಮಾಡಬೇಕು ಅಂತ ನಿಮಗೆ ಹೇಗೆ ಯೋಚನೆ ಬಂತು ಅಂತ ಕೇಳೋದು?
ಅದೇ ಮೇನ್ ಬಂದಿರೋದು ಅದೇ ಮ್ಯಾನ್ ಪವರ್ ಇದು ಪ್ರಾಬ್ಲಮ್ ಅಭಾವ ಇರೋದ್ರಿಂದನೇ ನಾನು ಟ್ರೈ ಮಾಡಿರೋದು. ಬಟ್ ಇಲ್ಲಿ ಅಂತಂದ್ರೆ ಈಗ ನಾನು ಇದರಲ್ಲಿ ಈಗ ಟ್ರಾನ್ಸ್ಪೋರ್ಟಿಗೆ ಸುಮಾರು ಗಾಡಿ ಬರ್ತದೆ. ಈಗ ನಿಮಗೆ ಮಾರ್ಕೆಟ್ ಹೋದ್ರೆ ಲೋಡ್ ತಗೊಂಡು ಹೋಗುವಂಥದ್ದು ಸುಮಾರು ಗಾಡಿಗಳಿದೆ.
ಹೌದು
ಕೆಲವು ಬೈಕನ್ನೇ ಮಾಡಿಫೈ ಮಾಡಿ ಕೊಟ್ಟು ಕೊಡೋರು ಇದ್ದಾರೆ.
ಹೌದು
ಬಟ್ ಆವಾಗ ನಾನು ಅದಕ್ಕೆ ಫ್ಯೂಯಲ್ ಬೇಕೇ ಬೇಕು, ಫ್ಯೂಯಲ್ ಖರ್ಚಿದೆ.
ಹೌದು.
ಸೊ ನಾನು ಇದನ್ನ ಅದು ಆ ಫ್ಯೂಯಲ್ ಕೂಡ ಇಲ್ಲದೇನೆ ಹೇಗೆ ಮಾಡ್ಬೋದು ಅಂತೇಳಿ ಅದಕ್ಕೆ ನಾನು ಇದನ್ನು ಇದನ್ನು ನಾನು ಟ್ರೈ ಮಾಡಿರೋದು.
ಅಲ್ಲ, ಫ್ಯೂಯಲ್ ಬಂದ್ರು ಕೂಡ ನಿಮ್ಗೆ ಅಂದ್ರೆ ಇಂಥ ತೋಟದಲ್ಲೆಲ್ಲ ಹೋ ಅಡಿಕೆ ತೋಟದಲ್ಲೆಲ್ಲ ಹೋಗ್ಲಿಕ್ಕೆ ಕಷ್ಟ.
ಆ ಕೆಲವು ಕಡೆ ತುಂಬಾ ಈ ಕಣಿಗಳು ಗುಣಿ ಇರೋದ್ರಿಂದ ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು, ಕಷ್ಟ ಸ್ವಲ್ಪ,
ಸೊ ಇದಾದ್ರೆ ನನಗೆ ತೆಂಗಿನ ಅಡಿಕೆ ಮರಕ್ಕೇನೆ ಸಪೋರ್ಟ್ ತಗೊಂಡು ಮಾಡಿರೋದ್ರಿಂದ ನನಗೆ ದೊಡ್ಡ ದೊಡ್ಡ ಪ್ರಾಬ್ಲಮ್ ಇಲ್ಲ ಅಂತ ಆಯ್ತು.
ಪ್ರಾಬ್ಲಮ್ ಇಲ್ಲ ಅಂತ.
ಅದಕ್ಕೆ ನಾನು ಇದನ್ನ ಇದನ್ನ ಟ್ರೈ ಜಸ್ಟ್ ಒಂದು ಟ್ರಯಲ್ ಅಷ್ಟೇ ಇದು.
ಓಕೆ,
ಇದನ್ನ ನೆಕ್ಸ್ಟ್ ವರ್ಷ ಇನ್ನೂ ಇಂಪ್ರೂವ್ಮೆಂಟ್ ಮಾಡೋದಾದ್ರೆ ಇನ್ನೂ ಸುಮಾರು ಇದೆ.
ಸುಮಾರಿದೆ.
ಈಗ ಕೆಲವರಿಗೆ ಈ ಈ ತರದಲ್ಲಿ ಇಂಟ್ರೆಸ್ಟ್ ಇರ್ತದೆ ಇನ್ನೋವೇಷನ್ ಮಾಡೋದ್ರಲ್ಲಿ, ಅಂದ್ರೆ ಹೊಸತು ಏನಾದ್ರು ಮಾಡ್ಬೇಕು ಅಂತಿರೋರಿಗೆ.
ಓಕೆ, ಹೌದು ಹೌದು,
ಸೊ ಅಟ್ಲೀಸ್ಟ್ ಇದನ್ನ ನೋಡಿ ನೆಕ್ಸ್ಟ್ ಲೆವೆಲ್ಗೆ ಆದ್ರೂ ಯಾರಾದ್ರೂ ಮಾಡಿದ್ರೆ ಖಂಡಿತ ನಾನು ಸಪೋರ್ಟ್ ಮಾಡ್ತೇನೆ. ಯಾಕಂದ್ರೆ ನಂಗೆ ನನ್ನ ಕೈಲಿ ಎಷ್ಟಾಗಿದೆ ಅಷ್ಟು ಮಾಡಿದ್ದೇನೆ. ಅಂದ್ರೆ ನನ್ನ ಟೈಮ್ ಯೂಸ್ ಮಾಡ್ಕೊಂಡು ನನ್ನ ಖರ್ಚು ಅಂದ್ರೆ ಅದಕ್ಕೆ ಬೇಕಾದ ಇನ್ವೆಸ್ಟ್ಮೆಂಟ್ ನನ್ನ ಕೈಲಿಂದ ಆಗುವಷ್ಟು ಹಾಕಿ ಮಾಡಿದ್ದೇನೆ ನಾನು.
ಮಾಡಿರುವಂಥದ್ದು.
ಸೊ ಇದನ್ನ ಇದನ್ನಿಂದ ನೆಕ್ಸ್ಟ್ ಲೆವೆಲ್ಗೆ ಯಾರಾದ್ರೂ ಮಾಡೋದಿದ್ರೆ ಖಂಡಿತ ನಾನು ಸಹ ಸಪೋರ್ಟ್ ಮಾಡ್ತೇನೆ. ಅವ್ರು ಮಾಡೋದ್ರೆ ನಾನು ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಐಡಿಯಾ ಸಿಗ್ತದೆ ನೆಕ್ಸ್ಟ್ ಏನ್ ಮಾಡ್ಬೋದು ಅಂತ.
ಹೌದೌದು.
ಸೊ ಇದಕ್ಕೆ ಏನು ಫೈನಲ್ ಅಂತ ಹೇಳುದಿಲ್ಲ ನಾನು, ಇಲ್ಲಿಗೆ ಇದು ಇಷ್ಟೇ ಅಂತಲ್ಲ, ಇನ್ನದ್ರ ನೆಕ್ಸ್ಟ್ ವರ್ಷನ್ ಇದೆ ಮಾಡ್ಬೋದು.
ಇದನ್ನಂದ್ರೆ ಇನ್ನು ಆ ಕಡೆಯಿಂದ ಜಸ್ಟ್ ನೀವು ಇನ್ನೊಂದು ಏನೋ ಹೇಳಿದ್ರಿ, ರೋಪ್ ಹಗ್ಗ ಕಟ್ಟಿ ಆ ಕಡೆಯಿಂದ ಈ ಕಡೆ
ಹಾ ಹೌದು, ಎಳ್ಕೊಂಡು ಒಂದಾ ಇದನ್ನ ಹೀಗೆ ತಳ್ಕೊಂಡು ಹೋಗುವಂಥದ್ದು, ದುಡ್ಕೊಂಡು ಹೋಗ್ಬೋದು. ಇಲ್ಲ ನನಗೆ ಇದು ಒಂದ್ ಕಡೆಯಿಂದ ನಿಂತ್ಕೊಂಡು ಎಳಿಬೇಕು ಅಂತಿದ್ರೆ ಇದಕ್ಕೊಂದು ಜಸ್ಟ್ ರೋಪ್ ಕಟ್ಟಿ ಅಲ್ಲಿಂದ ಎಳೆದ್ರು ಆಗ್ತದೆ. ಆಗ ಆ ಕಾರ್ನರ್ಗೆ ಒಬ್ಬ ಜನ ಬೇಕು, ಈ ಕಾರ್ನರ್ಗೆ ಒಬ್ಬ ಜನ ಬೇಕು.
ಡೈರೆಕ್ಟ್ ಆಗಿ ಅದೇ
ಹಾ ಹಾ ಅಲ್ಲಿ ಲೋಡ್ ಮಾಡಿ ಕಳಿಸುವಂಥದ್ದು. ಆಗ ಅವನು ಎಳಿತಾನೆ. ಅನ್ಲೋಡಿಂಗ್ ಆದ್ಮೇಲೆ ಮತ್ತೆ ವಾಪಸ್ ರಿಟರ್ನ್ ಎಳ್ಕೊಳ್ಳೋಕೆ ಇನ್ನೊಬ್ಬ ಬೇಕಾಗ್ತದೆ.
ಅದು ಕೂಡ ನೀವು ಸಿಸ್ಟಮ್ ಸೆಟ್ ಅದನ್ನು ಕೂಡ ರೆಡಿ ಮಾಡಿ.
ಅದು ಸೆಟಪ್ ಮಾಡ್ಕೊಂಡಿದ್ದಾನೆ, ಜಸ್ಟ್ ಒಂದು ರೀಲ್ ತರ ಮಾಡಿ ರೋಪ್ ಅನ್ನು ರೀಲ್ ತರ ಮಾಡ್ಕೊಂಡು ಹೀಗೆ ತಿರುಗಿಸುವಂಥದ್ದು.
ಓಕೆ, ಹಾಂ ಗೊತ್ತಾಯ್ತು,
ತಿರುಗಿಸ್ಬೇಕಾದ್ರೆ ಅದು ಎಳಿತಾ ಬರ್ತದಲ್ಲ, ಇನ್ನೊಂದು ರೀಲ್ ಅದೇ ಇನ್ನೊಂದು ರೀಲ್ ತರ ಇದೆ ಆ ಕಡೆಗೆ.
ಹಾಂ ಗೊತ್ತಾಯ್ತು.
ಬಟ್ ಅದೂನು ಇನ್ನೂ ಈಸಿ ಬೇಕು ಅಂತೇಳಿ ಅದಕ್ಕೆ ಮೋಟರೈಸ್ ಮಾಡ್ಬೋದು.
ಹೌದು,
ಅದಕ್ಕೆ ಅಂದ್ರೆ ನಿಮ್ಗೆ ಈಗ ಮೋಟರ್ ಸಿಗ್ತದಲ್ಲ, ಸೊ ಮೋಟರ್ ಹಾಕಿದ್ರೆ ಆಲ್ಮೋಸ್ಟ್ ನಿಮಗೆ ಬೇರೆ ಯಾವ್ದು ಜಸ್ಟ್ ಸ್ವಿಚ್ ಅಲ್ಲಿ ಆನ್ ಆಫ್ ಮಾಡ್ಕೊಂಡ್ರೆ ಎರಡು ಸೈಡ್ ಹೋಗೋದು ಬರುವಂತ ಮಾಡ್ಕೊಳ್ಬೋದು.
ಎರಡು ಸೈಡ್ಗೆ.
ಬಟ್ ಅದು ಕಾಸ್ಟ್ ಸ್ವಲ್ಪ ಜಾಸ್ತಿ ಬೀಳ್ಬೋದು ನಿಮಗೆ, ಮೋಟರ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಬೀಳ್ಬೋದು.
ಹೌದು
ವಿತ್ ಗೇರ್ ಇರುವಂತ ಮೋಟರ್ ಬೇಕು, ಅಥವಾ ವಿಂಚ್ ಏನಾದ್ರು ಟ್ರೈ ಮಾಡ್ಬೋದು.
ಹೌದು,
ನಾನಂದ್ರೆ ನಾನು ನೋಡ್ತಾ ಇದ್ದೇನೆ ಇದನ್ನು ವಿಂಚ್ ಹಾಕಿ, ಈಗ ವಿಂಚ್ ನೋಡಿದ್ರಲ್ಲ, ವಿಂಚ್ ಯೂಸ್ ಮಾಡಿ ಏನಾದ್ರು ಮಾಡ್ಬೋದಾ ಅಂತ ಅಪ್ಡೇಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೇನೆ.
ಹೌದು. ಹಾಂ, ಇನ್ನು ಇದನ್ನು ಅಪ್ಡೇಟ್ ಮಾಡಲಿಕ್ಕೆ ನೋಡಿ.
ಅದೊಂದು ಟ್ವೆಲ್ ತೌಸಂಡ್ ಅಲ್ಲಿ ನಂಗೆ ಒಂದು ವಿಂಚ್ ಸಿಗ್ತದೆ, ಒಂದು ಫೈವ್ ಹಂಡ್ರೆಡ್ ಕೆಜಿ ತನಕ ಎಳೆಯುವಂಥದ್ದು.
ಓಕೆ ಓಕೆ ಓಕೆ
ಅಂದ್ರೆ ಹೈಟಿಗೆ ಅದು ಯೂಸ್ ಮಾಡೋದು. ಆ ನೀವು ನೋಡ್ಬೋದು, ಇದು ಕನ್ಸ್ಟ್ರಕ್ಷನ್ ಅಲ್ಲಿ ಎಳೀತಾರಲ್ಲ, ಅದೇ ಕಾನ್ಸೆಪ್ಟ್ ನಾನು ಈ ಇದಕ್ಕೆ ರೋಪ್ ಹಾಕಿ ಎಳಿಲಿಕ್ಕೆ ಆಗ್ತದೆ ಅಂತ ನಾನು ಟ್ರೈ ಮಾಡಬೇಕು ಅಂತ ಇದ್ದೇನೆ.
ಹೌದು ಹೌದು, ಕನ್ಸ್ಟ್ರಕ್ಷನ್ ಅಲ್ಲಿ ಎಳೆಯುವಂಥದ್ದು.
ಸೊ ಅದು ಒಂದು ನೆಕ್ಸ್ಟ್ ಟ್ರೈ ಅಂದ್ರೆ ಪ್ಲಾನ್ ಅಲ್ಲಿ ಇದೆ, ನೋಡ್ಬೇಕು.
ನೆಕ್ಸ್ಟ್ ನೆಕ್ಸ್ಟ್ ಓಕೆ. ಅಂದ್ರೆ ಈ ತರದೊಂದು ನಮ್ಮ ತೋಟದಲ್ಲಿ ಮಾಡ್ಕೊಂಡ್ರೆ ಎಲ್ರಿಗೂ ಒಂದೊಂದು ಕೃಷಿಕರಿಗಂತೂ ತುಂಬಾ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದಲ್ಲ.
ಹಾ ಆ ಲಾಭ ಇದೆ ಇದೆ ಹೆಲ್ಪ್ಫುಲ್ ಇದೆ. ಆದ್ರೆ ಅದೇ ನಮಗೆ ಅಪ್ಲಿಕೇಶನ್ ಹೇಗೆ ಉಂಟು ನೋಡ್ಕೊಂಡು, ಅಂದ್ರೆ ಜಾಸ್ತಿ ಈಗ ಸಿಚುವೇಶನ್ ಸಿಚುವೇಶನ್ ನೋಡ್ಕೊಂಡು ಅದನ್ನು ಟ್ರೈ ಮಾಡೋದು ಬೆಟರ್.
ಹೌದು, ಸಿಚುವೇಶನ್ ನೋಡ್ಕೊಳ್ಬೇಕು. ಇದನ್ನ ಈಗ ಕೆಲಸಗಾರರು ಅದನ್ನು ಇದು ಮಾಡ್ತಾರ, ಅದರಲ್ಲಿ ವರ್ಕ್ ಮಾಡ್ಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇದೆಯಾ?
ಆ ಮಾಡ್ತಾರೆ. ಬಟ್ ನಮ್ಮ ಕೆಲವು ಕೆಲಸದವ್ರದ್ದು ಮೆಂಟಾಲಿಟಿ ಹೇಗೆ ಅಂತ ಹೇಳಿದ್ರೆ, ಹೊಸ ಮಿಷಿನ್ ಯಾವ್ದು ಬಂದ್ರು ಅವರ ಇಮಿಡಿಯೇಟ್ ಅದಕ್ಕೆ ಅಡ್ಜಸ್ಟ್ ಆಗೋದಿಲ್ಲ, ಹೋಗಿಕೊಳ್ಳಿಕ್ಕೆ ರೆಡಿ ಇರುವುದಿಲ್ಲ.
ಒಗ್ಗಿಕೊಳ್ಳೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ.
ಯಾಕಂದ್ರೆ ಅವರು ಮ್ಯಾನುವಲ್ ಆಗಿ ಮಾಡ್ತಾ ಬಂದಿರೋ ಕೆಲಸನ ಇಮಿಡಿಯೇಟ್ ಚೇಂಜ್ ಮಾಡ್ಲಿಕ್ಕೆ ಅವರು ಒಪ್ಪೋದಿಲ್ಲ, ಅವರು ಅದಕ್ಕೆ ಅದನ್ನ ಮಾಡೋಲಿಕ್ಕೆ ಮಾಡ್ಲಿಕ್ಕೆ ಬರುದು ಸಹ ಇಲ್ಲ ಅಷ್ಟು ಬೇಗ.
ಹೌದು, ಕರೆಕ್ಟ್.
ಸೊ ಅವ್ರನ್ನ ಸ್ವಲ್ಪ ಟೈಮ್ ತಗೊಳ್ತದೆ.
ಹೌದು
ಅದು ನಮಗೆ ಈಗ ನೋಡಿ, ಈಗ ಎಕ್ಸಾಂಪಲ್ ಮದ್ದು ಮಿಷನ್ ಆಗಲಿ, ಈ ದೋಟಿ ಆಗ್ಲಿ, ಮುಂಚೆ ಎಲ್ಲ ಅದಕ್ಕೆ ಅಷ್ಟು ಸಪೋರ್ಟ್ ಮಾಡ್ತಿರ್ಲಿಲ್ಲ.
ಹೌದು
ಅಂದ್ರೆ ಕೆಲಸದವರು ಅದನ್ನ ಅದು ಆಗುದಿಲ್ಲ ಅಂತಾನೆ ಹೇಳ್ತಾ ಇದ್ರು.
ಹೌದು,
ಬಟ್ ಒಂದ್ ಟೈಮಿಗೆ ಅದು ಹೋಗ್ತಾ ಹೋಗ್ತಾ ಅದಿಲ್ಲದೆ ನಡಿ ಕೆಲಸನೇ ನಡೆಯುವುದಿಲ್ಲ ಅಂತ ತನಕ ಹೋಗ್ತದೆ.
ನಡೆಯ ನಡೆಯೋದಿಲ್ಲ ಅಂತ
ಸೊ ಕೃಷಿಯಲ್ಲಿ ಹೊಸ ಹೊಸತ್ತು ಆವಿಷ್ಕಾರಗಳು ಬಂದ್ರೆ ಮಾತ್ರ ನಮಗೆ ಸರ್ವೈವ್ ಆಗಕ್ಕೆ ಸಾಧ್ಯ ಉಂಟು ಅಂತ. ಅಂದ್ರೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಈ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಹೊಸ ಹೊಸ ಇನ್ನೋವೇಷನ್ಗಳು ಮಾಡ್ತಾ ಇರಬೇಕು. ಬಟ್ ಇದ್ದರೆ ನಮ್ಮ ಹಳ್ಳಿಯಲ್ಲಿ ಅಂತವ್ರು ಸುಮಾರು ಜನ ಇದ್ದಾರೆ, ಬಟ್ ಸಪೋರ್ಟ್ ಸಿಗುದಿಲ್ಲ.
ಸಪೋರ್ಟ್ ಸಿಗೋದಿಲ್ಲ.
ಕೆಲವರಿಗೆ ಸಪೋರ್ಟ್ ಕೆಲವರು ಮಾಡಿರ್ತಾರೆ, ಅಂದ್ರೆ ಅವರ ಮನೇಲಿ ಮಾಡಿರ್ತಾರೆ, ಅವರಷ್ಟಿಗೆ ಹೋಗಿರ್ತದೆ, ಹೊರಗಡೆ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ಅದು ಔಟ್ಸೈಡಿಗೆ ಗೊತ್ತಿರೋದಿಲ್ಲ, ಗೊತ್ತಾಗೋದಿಲ್ಲ ಅದು.
ಸೊ ನಾನು ಕೇಳೋದಂತ ಹೇಳಿದ್ರೆ, ಈ ತರದ ಚಾನೆಲ್ನವರಲ್ಲಿ ಆ ಒಂದು ಕೆಲವೊಂದು ಅಂದ್ರೆ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಇಂಥ ಕೆಲವೊಂದು ಇನ್ನೋವೇಷನ್ಗಳನ್ನ ನಾವು ಪಿಕ್ ಮಾಡಿ ಅದರ ಬಗ್ಗೆ ಒಂದು ಪ್ರಚಾರ ಕೊಟ್ರೆ ಅವರಿಗೂ ಲಾಭ ಆಗ್ತದೆ. ಅದು ಆ ಆ ಇನ್ನೋವೇಷನ್ ಹೊರಗಡೆ ಪ್ರಪಂಚಕ್ಕೂ ಕೂಡ ಗೊತ್ತಾಗ್ತದೆ.
ಕರೆಕ್ಟ್,
ಅಂಥದ್ದು ಸುಮಾರು ಇನ್ನೋವೇಷನ್ಗಳು ಇದೆ, ಹಳ್ಳಿ ಹಳ್ಳಿಲಿ ಇದೆ.
ಹೌದು, ಕರೆಕ್ಟ್.
ಸೊ ಅದು ನಮಗೆ ಗೊತ್ತಿರುವುದಿಲ್ಲ. ಸೊ ಗೊತ್ತಿರೋದನ್ನ ನಾವು ಪಿಕ್ ಮಾಡಿ ನಿಮ್ಮಂಥವ್ರು ಅದನ್ನು ಒಂದು ಕಡೆ ಹೀಗೆ ಹೋಗಿ ಈ ತರ ಇದೆ ಅಂತ ಹೇಳಿ ನೋಡಿ ತೆಗೆದಾಗ, ಈಗ ಎಕ್ಸಾಂಪಲ್ ನೀವು ನನ್ನ ಹತ್ರ ಬಂತು ತೋರಿಸಿದಾಗ ನಾನೊಂದು ನನ್ನ ಎರಡು ಎರಡು ಮೂರು ಮಾಡಿರೋ ಮಿಷನ್ಗಳನ್ನ ನಿಮಗೆ ಪರಿಚಯ ಮಾಡಿದಾಗ ನೀವು ಇನ್ನೂ ನಿಮ್ಮ ಗ್ರೂಪಲ್ಲಿ ಅದು ಸ್ಪ್ರೆಡ್ ಆಗ್ತದೆ.
ಹೌದು, ಎಕ್ಸ್ಪ್ಲೈನ್ ಮಾಡ್ತೇವೆ ಪರಿಚಯ ಮಾಡಿದಾಗ.
ಸೊ ಆಗ ನಾಲ್ಕು ಜನಕ್ಕೆ ಗೊತ್ತಾಗ್ತದೆ. ಸೊ ಅವಾಗ ಒಂದು ಆ ಟೆಕ್ನಿಕ್ ಯಾವ ಯಾವ ಟೆಕ್ನಿಕ್ ಯೂಸ್ ಮಾಡಿದ್ದಾನೆ, ಏನು ಇನ್ನೋವೇಷನ್ ಮಾಡಿದ್ದಾನೆ, ಅದು ಪ್ರಪಂಚಕ್ಕೆ ಹೊರಗಡೆಗೂ ಗೊತ್ತಾಯ್ತು, ಅವನಿಗೂ ಒಂದು ಹೆಸರು ಬಂತು. ಅಂದ್ರೆ ಅವ್ನು ಮಾಡಿರೋದು ಅಲ್ಲೇ ನಿಂತಿರ್ಲಿಲ್ಲ, ನಿಲ್ಲುದಿಲ್ಲ, ಅವನಿಗೆ ಒಬ್ಬನಿಗೆ ಅಷ್ಟೇ ನಿಲ್ಲುದಿಲ್ಲ, ಹೊರಗಡೆ ಹೋಗ್ತದೆ.
ಕರೆಕ್ಟ್ ಕರೆಕ್ಟ್, ಹೌದು,
ಸೊ ಅಂದ್ರೆ ಆ agriculture ಕೃಷಿಯಲ್ಲಿ ಬೆಳಿ ಬೆಳೀತಾ ಹೋಗ್ಬೇಕಾದ್ರೆ ಈ ತರದ ಮಿಷನರಿಗಳು ಬರಲೇಬೇಕು. ಅಂದ್ರೆ ಕೆಲವೊಂದು ಇದೆ, ಅದು ಇನ್ನೂ ನೆಕ್ಸ್ಟ್ ವರ್ಷನ್ಗೆ ಅಂದ್ರೆ ಅದನ್ನ ಬೆಳೀತಾ ಹೋಗ್ ಬೆಳೀತಾ ಹೋಗ್ ಬೆಳೀತಾ ಹೋಗ್ಬೇಕು, ಅಪ್ಡೇಟ್ ಆಗ್ತಾ ಹೋಗ್ಬೇಕು.
ಅಪ್ಡೇಟ್ ಆಗಲೇಬೇಕು, ಬೆಳೀತಾ ಹೋಗ್ಬೇಕು. ಅಂದ್ರೆ ಈಗ ಕೃಷಿಕರಿಗೆ ನೀವು ಈ ತರದೊಂದು ಏನಾದರೂ ಒಂದು ಐಟಮ್ ಮಾಡೋದಿದ್ರೆ ಕೃಷಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಆ ಅಂದ್ರೆ ಅದೇ ನಾವೀಗ ನೆಕ್ಸ್ಟ್ ನೆಕ್ಸ್ಟ್ ಅಂದ್ರೆ ಫ್ಯೂಚರ್ಗೆ ಈ ಮಿಷಿನರಿ ಮಿಷಿನರಿ ಕೃಷಿಯಲ್ಲಿ ಮಿಷಿನರಿಗಳನ್ನು ಯೂಸ್ ಮಾಡುವಂಥದ್ದು ನಾವು ಅಂದ್ರೆ ಅದು ಅಭ್ಯಾಸ ಮಾಡಲೇಬೇಕು. ಈಗ ಹಳೆ ಕಾಲದ ಪದ್ಧತಿನ ನಾವು ಚೇಂಜ್ ಮಾಡ್ಕೊಳ್ಳೇಬೇಕಾಗ್ತದೆ. ಕೆಲವೊಂದು ವಿಷಯದಲ್ಲಿ ನಾವು ಓಕೆ ಕೆಲವೊಂದು ವಿಷಯದಲ್ಲಿ ನಾವು ಹಳೆಯದನ್ನು ಪಾಲಿಸ್ಬೇಕಾಗ್ತದೆ, ಬಟ್ ಕೆಲವೊಂದು ವಿಷಯದಲ್ಲಿ ನಾವು ಅಪ್ಡೇಟ್ ಆಗ್ಲೇಬೇಕು.
ಆಗ್ಲೇಬೇಕು
ಆದ್ರೆ ಮಾತ್ರ ನಮಗೆ ಅಂದ್ರೆ ನಿಮಗೆ ಆ ಕೆಲಸದಿಂದ ಆಗುವಂತ ಖರ್ಚು ಅದನ್ನೆಲ್ಲ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಈ ತರದನ್ನ ಈಗ ಡಿಪೆಂಡ್ ಆಗ್ಲೇಬೇಕು.
ಆಗ್ಲೇಬೇಕು.
ಸೊ ಅದೇ ಹೆಚ್ಚು ಹೆಚ್ಚು ಮಿಷಿನರಿ ಬಂದಷ್ಟು ಮ್ಯಾನ್ ಪವರ್ ಇದ್ದು ಕೆಲಸ ಕಮ್ಮಿ ಆಗ್ತದೆ. ಅಂದ್ರೆ ಈಗಿರುವ ಲೇಬರ್ ಇದ್ದು ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೊಳ್ಬೋದು ಅಂತ ನನಗೆ ಅನಿಸ್ತದೆ.
ಇವಿಷ್ಟು ರಾಜೇಶ್ ಅವರ ಮಾತುಗಳಾಯ್ತು. ಯಾಕಂತ ಹೇಳಿದ್ರೆ ನಮ್ಗೆ ನಮ್ಮ ಮನೆಯಲ್ಲೇ ವೇಸ್ಟೇಜ್ ಕಬ್ಬಿಣದ ಪೀಸ್ಗಳಿಂದ ಈ ತರದ ಏನಾದ್ರು ಒಂದು ರೋಪ್ ಸಿಸ್ಟಮ್ ಮಾಡ್ಕೊಂಡ್ರೆ, ಅಂದ್ರೆ ಅವರು ದುಡ್ಡು ಕೊಟ್ಟಿರೋದು ಅಂತ ಹೇಳಿದ್ರೆ ಈ ಒಂದು ರೋಪ್ ಮತ್ತು ಈ ಒಂದು ವೀಲ್ಗೆ ಮಾತ್ರ ಆಯ್ತಾ. ಬಾಕಿದೆಲ್ಲ ಏನು ಐಟಮ್ ಇದೆ ಇದೆಲ್ಲ ಈ ಕನ್ಸ್ಟ್ರಕ್ಷನ್ ಮಾಡಿ ಉಳಿದಿರುವಂತಹ ಕಬ್ಬಿಣದ ಪೀಸ್ಗಳು. ಇದಕ್ಕೆ ಜಸ್ಟ್ ಒಂದು ಹಗ್ಗ ಕಟ್ಟಿದ್ದಾರೆ. ಯಾಕೆ ಹಗ್ಗ ಕಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಅವರು ಹೇಳಿದ್ರು, ಆ ಎಲ್ಲಾದ್ರೂ ಐಟಮ್ನ ಇಲ್ಲಿಂದ ಓಪನ್ ಮಾಡಿ ಈ ಕಡೆಯಿಂದ ತುಂಬಿಸೋದು ಏನಾದ್ರು ಅಂತ ಪ್ಲಾನ್ ಇದ್ರೆ ಅದಕ್ಕೂ ಕೂಡ ಅಂದ್ರೆ ಎಲ್ಲದಕ್ಕೂ ಸೆಟ್ ಆಗುವಂಥದ್ದು.
ಲೋಡ್ ತೆಗಿಲಿ.
ಇದನ್ನ ಇನ್ನು ಜಸ್ಟ್ ನಾನು ರಿಮೂವ್ ಮಾಡ್ಲಿಕ್ಕೂ ಆಪ್ಷನ್ ಇದೆ, ಜಸ್ಟ್ ನಾನು ತೋರಿಸ್ತೀನಿ ರಿಮೂವ್ ಮಾಡ್ಕೊಂಡು. ಇದು ನೋಡಿ, ಇದು ಮೇಲಿಂದನೇ ರಿಮೂವ್ ಮಾಡುವಂಥದ್ದಲ್ಲ.
ಹಾ ಹೌದು,
ಇದು ನೋಡಿ, ಈ ಒಂದು ಇದನ್ನ ಹೀಗೆ ಜಸ್ಟ್ ಓಪನ್ ಓಪನ್ ಮಾಡ್ಲಿಕ್ಕೂ ಆಪ್ಷನ್ ಇದೆ.
ಜಸ್ಟ್ ಓಪನ್ ಮಾಡೋದು ಓಪನ್ ಮಾಡ್ಲಿಕ್ಕೆ ಆಗ್ತದೆ, ಜಸ್ಟ್ ಲಾಕ್ ಮಾಡ್ಕೊಂಡಿರೋದು.
ಜಸ್ಟ್ ಹೀಗೆ ಓಪನ್ ಮಾಡ್ಲಿಕ್ಕೂ ಆಪ್ಷನ್ ಇದೆ, ಬೇಕಾದ್ರೆ ಜಸ್ಟ್ ಹಾಗೆ ಲಾಕ್ ಮಾಡಿ ಇಟ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಈ ರೋಪ್,
ಇದ್ರ ಜೊತೆಲಿ ನೋಡಿ, ಇದಕ್ಕೆ ಇದು ಇದನ್ನು ತೆಗೆದ್ರೆ ಇದು ತೆಗೆದ್ರೆ ಇದಕ್ಕೆ ನಿಮಗೀಗ ಬಟ್ಟಿ ಅಂದ್ರೆ ಬುಟ್ಟಿ ಇದೆಯಲ್ಲ, ಆ ಬುಟ್ಟಿ ಬುಟ್ಟಿಯನ್ನು ಸಿಕ್ಕಿಸ್ಬೇಕಾದ್ರೆ ಎರಡು ಕೈಗೆ ಬುಟ್ಟಿ ಸಿಕ್ಕಿಸಿದ್ರೆ ಆಯ್ತು.
ಹಾ ಅದೇ ಬುಟ್ಟಿ, ಹಾ ಹೌದು, ಎರಡು ಕೈಯಲ್ಲಿ ಬುಟ್ಟಿ ಕೂಡ ಸಿಕ್ಕಿಸ್ಬೋದು.
ಜಸ್ಟ್ ಇದು ಕೂಡ ಅಷ್ಟೇ, ಇದೆಲ್ಲ ರಿಮೂವಬಲ್, ಯಾವ್ದು ಫಿಕ್ಸ್ ಯಾವುದಿಲ್ಲ, ಇದು ಸಪ್ರೇಟ್ ಸಪ್ರೇಟ್ ಇರುವಂತದ್ದು.
ಎಲ್ಲ ಎಲ್ಲ ಓಕೆ ಓಕೆ ಎಲ್ಲ ರಿಮೂವೇಬಲ್ ಮಾಡ್ಕೊಂಡು.
ಫೈನಲ್ ಆಗಿ ನಿಮಗೆ ವೀಲ್ ತೆಗಿಬೇಕಾದ್ರೂ ಕೂಡ ಇದು ಕೂಡ ಓಪನ್ ವೀಲ್ ಇರುವಂತದ್ದು ಆಪ್ಷನ್ ಇದೆ.
ಓಕೆ ಈ ಓಕೆ ಈ ವೀಲನ್ನು ಕೂಡ ತೆಗಿಲಿಕ್ಕೆ ಆಪ್ಷನ್ ಇದೆ ಆಯ್ತಾ. ಅಂದ್ರೆ ಎಲ್ಲ ಅಲ್ಲಿಂದ ಅಲ್ಲಿಗೆ ಜಸ್ಟ್ ಫಿಕ್ಸ್ ಮಾಡಿ, ಅಂದ್ರೆ ಫಿಕ್ಸ್ಡ್ ಅಲ್ಲ ಆಯ್ತು ಇದು, ಅಲ್ಲಿಂದ ಅಲ್ಲಿಗೆ ಸೆಟ್ ಮಾಡಿ ಹಾಕುವಂಥದ್ದು ಅಷ್ಟೇ. ಆ ಈ ತರದ್ದು ನಿಮ್ಮ ಮನೆಯಲ್ಲಿ ಕೂಡ ಈ ತರದ ಒಂದು ropeway ಮಾಡ್ಕೊಂಡ್ರೆ ಆ, ತುಂಬಾ ಈ ಕೆಲಸಗಾರ ಒಂದು ಕನಿಷ್ಠ ಒಂದು ಎರಡು ಮೂರು ಸಿಬ್ ನಿಮ್ಮ ಏನು ಕಾರ್ಮಿಕರಿದ್ದಾರೆ, ಈ ಕೂಲಿ ಕಾರ್ಮಿಕರು, ಆ ಒಂದು ಕೆಲಸಗಾರರ ಅಭಾವವನ್ನು ಇದರಿಂದಾಗಿ ನೀಗಿಸಬಹುದು ಅಂತ ಅನಿಸ್ತಾ ಇದೆ ಮೇಲ್ನೋಟಕ್ಕೆ. ಆ, ನೀವು ಕೂಡ ಈ ತರ ಏನಾದ್ರು ಪ್ಲಾನ್ ಮಾಡಿದ್ರೆ, ನಿಮ್ಮ ಮನೆಯಲ್ಲಿ ಈ ತರದ ಏನಾದ್ರು ವಿಶೇಷ ಏನಾದ್ರು ಒಂದು ಆ, ತಂತ್ರಜ್ಞಾನವನ್ನು ಯೂಸ್ ಮಾಡ್ತಾ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಈ ಒಂದು ಆವಿಷ್ಕಾರ ಏನಿದೆ, ಈ ತರದ ಆವಿಷ್ಕಾರದ ಬಗ್ಗೆ ಏನಾದ್ರು ನಿಮ್ಗೆ ಸಲಹೆಗಳಿದ್ದಲ್ಲಿ, ಏನೋ ಏನೋ ಇದನ್ನ ಅಪ್ಡೇಟ್ ಮಾಡ್ಬೋದು, ಇಲ್ಲಾಂದ್ರೆ ಹಾಗೆ ಮಾಡಿದ್ದಲ್ಲ ಇನ್ನೂ ಸ್ವಲ್ಪ ಚೇಂಜಸ್ ಮಾಡ್ಬೋದಿತ್ತು ಅಂತ ಹೇಳುವಂತ ಏನಾದ್ರು ನಿಮ್ಮ ಸಂ ಏನಾದ್ರು ಸಲಹೆಗಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ.
ಹೌದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.